ನಮಸ್ಕಾರ ಗುರೂಜಿ.
ನಮಸ್ತೆ, ಎಲ್ಲಿಂದ ಫೋನ್ ಮಾಡ್ತಿರೋದು?
ಸರ್, ನಾವು ಬೆಳಗಾವಿಯಿಂದ ಮಾತಾಡೋದು ರೀ.
ಬೆಳಗಾಂ. ಈ ಮುಂಚೆ ಮಾತಾಡಿದ್ದೀರಾ ನನ್ನ ಜೊತೆ ಅಲ್ವಾ?
ಇಲ್ಲ ಸರ್, ನಾನು ಇವತ್ತು ವಾಟ್ಸಪ್ ಒಳಗೆ ನಿಮ್ಗೆ ಮೆಸೇಜ್ ಹಾಕಿದ್ದೆ ರೀ. ಆಮೇಲೆ ಈಗ ನಿಮ್ದು ಕಾರ್ಯಕ್ರಮ ಸ್ಟಾರ್ಟ್ ಆದಾಗ ನಿಮ್ಗೆ ಕಮೆಂಟನ್ನು ಮಾಡಿದ್ದೆ ರೀ ಸರ್.
ಓಹೋ ಹೋ, ಆಯ್ತಪ್ಪ, ಒಳ್ಳೆಯದಾಗಲಿ. ಏನು ಮಾಡ್ಕೊಂಡಿರೋದು?
ಹಾಂ ಸರ್. ಸರ್, ನಾನು ಸೈನಿಕ ಸೋಲ್ಜರ್ ಅದೇನಿ ಸರ್. ಪ್ರೆಸೆಂಟ್ ಜಮ್ಮು ಒಳಗೆ ಸರ್ವಿಸ್ ಮಾಡತ್ತೀನಿ ರೀ.
ಏನಿದ್ದೀರಿ?
ಸರ್, ನಾನು ಸಶಸ್ತ್ರ ಸೀಮಾ ಬಲ್ ಅಂತ ಹೇಳಿ ಇಂಡಿಯನ್ ಪೊಲೀಸ್ ಫೋರ್ಸ್ ಇರುತ್ತಲ್ಲ ಸರ್,
ಓಕೆ.
ಅದ್ರೊಳಗೆ ಸರ್ವಿಸ್ ಮಾಡತ್ತೇನೆ ರೀ. ಪ್ರೆಸೆಂಟ ಜಮ್ಮು ಕಾಶ್ಮೀರ ಒಳಗೆ ಅದೇನಿ ರೀ ಸರ್.
ಓಹೋ, ತಾವು ಸೈನಿಕರಿದ್ದೀರಿ.
ಹೌದು ರೀ ಸರ್.
ಹರೇ ಕೃಷ್ಣ, ನಿಮ್ಗೆ ಒಳ್ಳೇದಾಗಲಿ. ನೀವು ನಮ್ಮ ಕಾರ್ಯಕ್ರಮ ನೋಡ್ತೀರಾ ಸರ್?
ಹೌದು ರೀ ಸರ್, ನಾನು 8 ತಿಂಗ್ಳು ಆಯ್ತು ರೀ ಸರ್. ಅಂದ್ರೆ ಮುಂಚೆ ಒಮ್ಮೆ ನಾನು ರಜೆಗೆ ಅಂದು ಮನೆಗೆ ಹೋಗಿದ್ದೆ ರೀ ಸರ.
ಹ್ಞೂ.
ನಮ್ಮ ಅಪ್ಪಾಜಿ ಅವ್ರು ನಿಮ್ಮ ದೊಡ್ಡ ಅಂದ್ರೆ ದೊಡ್ಡ ಫ್ಯಾನ್ ರೀ ಸರ್. ನಿಮ್ದು ಒಟ್ಟು ಕಾರ್ಯಕ್ರಮ ಡೇ ನೈಟ್ ಒಟ್ಟು ನಿಮ್ದೇ ನೋಡ್ಕೊಂತಿರ್ತಾರೆ ರೀ.
<laughs> ಹಾಂ ಹಾಂ,
ಹಾಂ, ಅದು ಅವ್ರು ನಾನು ಮನೆಗೆ ಹೋದಾಗ ಒಂದು ಸಲ ನೋಡು ಹಿಂಗೆ ಮತ್ತು ಯೂಟ್ಯೂಬ್ ಒಳಗೆ ಒಂದು ಪ್ರೋಗ್ರಾಮ್ ಬರ್ತೈತಿ ಅಂತ ಹೇಳಿ ಅಂದಿದ್ರು ರೀ ಸರ್.
ಹ್ಞೂ
ಆಮೇಲೆ ಅವತ್ತು ಸೂಟಿಗೆ ಹೋದಾಗ ಇವ್ರೇನು ಹಿಂಗೆ ಹೇಳ್ತಾರೆ ಬಿಡಂತ ನಾ ಇಗ್ನೋರ್ ಮಾಡಿದ್ದೆ ರೀ.
ಹ್ಞೂ
ಆಮೇಲೆ ಡ್ಯೂಟಿ ಒಳಗೆ ಬಂದಾಗ ಒಮ್ಮೊಮ್ಮೆ ಬೇಜಾರ್ದು ಬರತ್ತಂತ ಹೇಳಿ ನೈಟ್ ಡ್ಯೂಟಿದು ಮಾಡ್ತಿರ್ತೇವಲ್ಲ ರೀ ಸರ್.
ಹ್ಞೂ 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 ಹ್ಞೂ.
ಹಾಗೆ ಒಂದು ದಿವ್ಸ ನಿಮ್ಮ ಪ್ರೋಗ್ರಾಮ್ ಕೇಳಾಕತ್ತೆ. ಅವತ್ತು ಫಸ್ಟ್ ಕಲಿಯುಗದ ಮಹಾತಾಯಿ ಅಂತ ಒಂದು ಇದು ಇತ್ತಲ್ಲ ರೀ ಸರ್ ನಿಮ್ಮ ಪ್ರೋಗ್ರಾಮ.
ಹೌದು ಹೌದು ಹೌದು.
ಒಬ್ಳು ಹೆಣ್ಮಗಳ ಬಗ್ಗೆ ಹೇಳಿದ್ರಿ ಸರ್. ಆಕಿದ್ದು ಸ್ಟೋರಿ ಕೇಳಿ ಕಣ್ಣೀರನ್ನ ಬರಕ್ಕೆ ಸ್ಟಾರ್ಟ್ ಆದವು ರೀ ಸರ್ ನನ್ನ ಡ್ಯೂಟಿ ಒಳಗೆ ಕೇಳ್ಕೊಂತ.
ಓಹೋ ಹೋ ಹೋ.
ಅವತ್ತಿಂದ ನಿಮ್ಮ ಕಾರ್ಯಕ್ರಮ ನೋಡಕ್ಕೆ ಸ್ಟಾರ್ಟ್ ಮಾಡಿದೆ ರೀ ಸರ್. ಇವತ್ತಿನವರೆಗೂ ಟೈಮ್ ಸಿಗಲಿ ಸಿಗದಿರಲಿ ಡ್ಯೂಟಿ ಒಳಗೆ ನಿಮ್ಮದೇ ಪ್ರೋಗ್ರಾಮ್ ಕೇಳ್ಕೊಂತಿರ್ತೀನಿ ರೀ.
ಓ, ಅಂದರೆ ಆ ಮದುವೆ ಆಗದೆಯೂ ಎರಡು ಒಂದು ಮಗುವನ್ನು ಸಾಕ್ತಿರೋ ತಾಯಿ ಬಗ್ಗೆ.
ಹಾಂ, ಒಬ್ರು ಅವ್ರದ್ದು ಡೆತ್ ಆಗ್ತೈತಿ, ಆಮೇಲೆ ಆ ಮಗು ಅವ್ರಿಗೆ ಬರತ್ತಲ್ಲ ರೀ ಸರ್.
ಹೌದು, ಅದ್ಭುತ ಅದ್ಭುತ ಅದ್ಭುತ.
ಅವ್ರ ಬಗ್ಗೆ ಕೇಳಿ ಆಮೇಲೆ ಅವಾಗಿಂದ ನಿಮ್ಮ ಪ್ರೋಗ್ರಾಮ್ ನೋಡಕ್ಕೆ ಸ್ಟಾರ್ಟ್ ಮಾಡಿದೆ ರೀ.
ಅರೇ ರೇ, ನಿಮ್ಮಂಥವರು ನಮ್ಮ ಕಾರ್ಯಕ್ರಮ ನೋಡೋದು ನಮ್ಮ ಭಾಗ್ಯ, ನಮಗೆ ಬಹಳ ಸಂತೋಷವಾಯಿತು. ಬಟ್ ಆ
ಇಲ್ಲ ಇಲ್ಲ ಸರ್, ನೀವು ಈಗಿನ ಈ ಕಲಿಯುಗದೊಳಗೆ ಇಂಥ ಒಂದು ಕೆಟ್ಟ ಯುಗದೊಳಗೆ ನೀವು ದೇವ್ರು ಇದ್ದಂಗೆ ರೀ ಸರ್. ನೀವು ಹಿಂಗೆ ಅಂತೀರಿ ಅಂದ್ರೆ ನಿಮ್ಮ ಬಾಯಿ ಒಳಗೆ ಹಂಗೆ ಅನ್ನಿಸ್ಕೊಳ್ಳೋದು ನಮ್ಮ ಪುಣ್ಯ ರೀ ಸರ್.
<laughs> ಅಯ್ಯೋ, ನೀವು ಅಲ್ಲಿ ಎಚ್ಚರದಿಂದಿರೋದ್ರಿಂದ ನಾವಿಲ್ಲಿ ನಗನಗ್ತಾ ಇದ್ದೀವಿ.
ಹಾಂ ಸರ್.
ನನಗೆ ಬಹಳ ಹೆಮ್ಮೆ ಇದೆ ನಿಮ್ಮ.
ಇಲ್ಲ ರೀ ಸರ್, ನಮಗೂ ಎಲ್ಲ ಕಷ್ಟ ಇರತ್ತೆ ರೀ. ನಾವು ಈಗ ಇನ್ನೊಬ್ರ ರಕ್ಷಣೆ ಮಾಡ್ತೇವಂದ್ರೆ ಈಗ ನಾವು ಹೊರಗಡೆಯಿಂದ ನಮ್ಮ ದೇಶಕ್ಕಾದ್ರೆ ನೀವು ಒಳಗಡೆಯಿಂದ ಎಷ್ಟೋ ಜನಕ್ಕೆ ಉಪಕಾರ ಮಾಡ್ತಿದ್ರಲ್ಲ ರೀ ಸರ್. ನೀವು ನಿಮ್ಮ ದೊಡ್ಡ ನಮ್ಗಿಂತ ದೊಡ್ಡ ಸೇವೆ ನಿಮ್ದು ರೀ ಸರ್.
<laughs> ಅಯ್ಯೋ, ದೊಡ್ಡ ಮಾತು. ಎಷ್ಟು ವರ್ಷದಿಂದ ಸೇವೆಯಲ್ಲಿದ್ದೀರಿ?
ನಂದು 2 ವರ್ಷ ಆಯ್ತು ರೀ ಸರ್.
ಅರ್ಥಾತ್ ಈಗ ನಿಮಗೆ ಎಷ್ಟು ವರ್ಷ?
ನನ್ಗೀಗ 24 ವರ್ಷ ರೀ.
ಓಹೋ ಹೋ ಹೋ ಹೋ. ಅಂದರೆ ಈ ಸೈನ್ಯಕ್ಕೆ ಸೇರಬೇಕು ಅನ್ನೋ ಆಸೆ ಹೇಗೆ ಶುರುವಾಯಿತು?
ಸೈನ್ಯ ಅಂತಂದ್ರೆ ಮೊದಲಿಂದ ನಮ್ಮ ಫ್ಯಾಮಿಲಿ ಒಂದು ಸ್ವಲ್ಪ ದೊಡ್ಡ ಫ್ಯಾಮಿಲಿ ಇತ್ತು ರೀ ಸರ್.
ಆಮೇಲೆ ನಾವೊಂದು 10th ಮುಗಿದ ಮೇಲೆ ನಮ್ಮ ತಾಯಿಯವ್ರು ತೀರ್ಕೊಂಡ್ರು ರೀ.
ಓಹೋ.
ನಾವು 6 ಜನ ಮಕ್ಕಳು ಸರ್, ಇಬ್ಬರು ಗಂಡು ಮಕ್ಕಳು, ಆಮೇಲೆ 4 ಜನ ಹೆಣ್ಮಕ್ಳು ರೀ.
ಇಬ್ಬರು ಹೆಣ್ಣು ಮಕ್ಕಳು, 4 ಜನ ಗಂಡು ಮಕ್ಕಳು.
ಇಲ್ಲ ಸರ್, ಇಬ್ಬರು ಗಂಡು ಮಕ್ಕಳು, 4 ಜನ ಹೆಣ್ಮಕ್ಳು.
ಓಕೆ, ನೀವು ಆ ಇಬ್ಬರು ಗಂಡು ಮಕ್ಕಳಲ್ಲಿ ನೀವೇ ಮೊದಲಿಗರ?
ಹಾಂ, ನಾನು ನಮ್ಮ ಅಣ್ಣ ಒಬ್ಬರು ಅದಾರ ರೀ, ನನ್ಕಿಂತ ದೊಡ್ಡವ್ರು ರೀ. ಅಕ್ಕಗಳು ಇಬ್ರು ಅದಾರು, ಇಬ್ಬರದು ಮ್ಯಾರೇಜ್ ಆಗೈತಿ ಸರ್.
ಆಯಿತು.
ಆಮೇಲೆ ತಂಗಿಗಳು ಇಬ್ರು ಅದಾರ ರೀ ಸರ್.
ಇಲ್ಲಿ ತಾಯಿಗೆ ಏನಾಗಿತ್ತಪ್ಪ?
ಅವ್ರಿಗೆ ಕಾರ್ಡಿಯಾಕ್ ಅರೆಸ್ಟ್ ಅಂತ ಆಗಿತ್ತು ರೀ ಸರ್.
ಹ್ಞೂ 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 ಹ್ಞೂ.
ಅಂದರೆ ಎದೆ ಬಡಿತ ನಿಂತ್ಕೊಳ್ತಲ್ಲ ರೀ ಸರ್, ಹಂಗಾಗಿತ್ತು ರೀ ಅವ್ರಿಗೆ.
ಪಾಪ. ಅಂದರೆ ಅವರ ಸಾವನ್ನು ನೀವು ನೇರವಾಗಿ ಅರ್ಥಾತ್ ನೀವು ನಿಮಗಲ್ಲಿ ಬುದ್ಧಿ ಕಂಡಂತೆ ಅವ್ರು ಸತ್ತಿದ್ದ?
ಹಾಂ ಹೌದು ರೀ ಸರ್, ನಮ್ಮ ಕಣ್ಣು ಮುಂದೆನೇ ಇದಾಗಿತ್ತು ರೀ.
ಅಂದರೆ ನಿಮ್ಗೆ ಎಷ್ಟು ವರ್ಷ ತಾಯಿ ತೀರು ಹೋದಾಗ, ಕಾಲವಾದಾಗ?
ನನಗೆ 16 ವರ್ಷ ರೀ ಸರ್ ಅವಾಗ.
ಓ, ಅಂದರೆ ಒಂದು 10ನೇ ಕ್ಲಾಸ್ ಹಂತದಲ್ಲಿ ಇದ್ರಿ.
10th ಮುಗ್ದಿತ್ತು ರೀ ಸರ್ ಆ ಟೈಮ್ ಒಳಗೆ ರೀ.
ಆಯಿತು. ಅದಾದ ಮೇಲೆ ಏನು ಹೇಳಿ ಹೇಳಿ ನಿಮ್ಮ ಬದುಕಿನ ಕತೆ ಏನು ಹೇಳಬೇಕು ಅಂದರೆ?
ಆಗ ನಿಮ್ಮ ಕರೆ ಸಿಗ್ತೈತಿ ಅಂತ ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ ರೀ ಸರ್. ಹಿಂಗಾಗಿ ಹಾರ್ಟ್ ಬೀಟ್ ಜಾಸ್ತಿ ಆಗಿಬಿಟ್ಟೈತೆ ರೀ. ನೀವು ರಿಸೀವ್ ಮಾಡ್ತೀರಿ ಅಂತ ಎಕ್ಸ್ಪೆಕ್ಟೇಷನ್ ಮಾಡಿರ್ಲಿಲ್ಲ ರೀ.
<laughs> ಅಯ್ಯೋ, ಹಾಗೇನಿಲ್ಲ, ಭಗವಂತನ ಇಚ್ಛೆ. ನೋಡಿ, ಒಂದು ಕರೆ ಕೆಲವೊಬ್ಬರು ಆ ಪ್ರೋಗ್ರಾಮ್ ಶುರು ಆಗೋಕೆ ಅರ್ಧ ಗಂಟೆ ಮುಂಚೆ ಏನು ಬೆಳಗ್ಗಿಂದಲೇ ಶುರು ಮಾಡಿರ್ತಾರೆ. ಇನ್ನು ಕೆಲವೊಬ್ಬರು
ನಾನು ಹಂಗೆ ಮಾಡಿದ್ದೆ ರೀ ಸರ್, 8 ಗಂಟೆಯಿಂದ ಮುಂಚೆನೇ ಒಂದು 20-30 ಸಲ ಕಾಲ್ ಮಾಡಿರ್ಬೇಕು ರೀ ನಿಮ್ಗೆ ರೀ.
ಹೌದೌದು, ಈಗ ಮುಂದಿನ ಕರೆ ತಗೊಳ್ಳೋಣ ಅಂದ ತಕ್ಷಣ ಯಾವ್ದು ಬಂದಿರುತ್ತೆ ಅದನ್ನು ತಗೊಂಡಿರ್ತಾರೆ. ಅದೊಂಥರ ಲಕ್ ಫ್ಯಾಕ್ಟರ್.
ಇಲ್ಲ ಸರ್, ಕಂಟಿನ್ಯೂ ಕಾಲ್ ಮಾಡೋದು ಕಟ್ ಮಾಡೋದು, ಕಾಲ್ ಮಾಡೋದು ಕಟ್ ಮಾಡೋದು ಹಾಗೆ ಮಾಡ್ಕೊತಿದ್ದೆ ರೀ.
<laughs>
ಆಮೇಲೆ ಏನೋ ಬೈ ಚಾನ್ಸ್ ನಮ್ಮ ಪುಣ್ಯ ಅನ್ನೊಂದು ಇದಕ್ಕೆ ಸಿಕ್ತು ನೋಡಿರಿ ಸರ್.
ಅಯ್ಯೋ, ಹಾಗೇನಿಲ್ಲ ಹಾಗೇನಿಲ್ಲ. ನಿಮ್ಮ ಕಥೆಯನ್ನು ಕೇಳಲಿಕ್ಕೆ ನಾನು ಖಂಡಿತ.
ಮಾರ್ನಿಂಗ್ ಡ್ಯೂಟಿಗೆ ಹೋಗಿದ್ದೆ ರೀ ಸರ್. ಮಾರ್ನಿಂಗ್ದಿಂದ ಅನ್ಕೊಂಡಿದ್ದೆ ಲಘು ಎಲ್ಲ ಕೆಲಸ ಮುಗಿಸ್ಬೇಕಂತ. ಡ್ಯೂಟಿದಿಂದ ಬಂದು ಸರ್ ಬೇಗ ಬೇಗ ಜಳಕ ಸ್ನಾನ ಮಾಡಿ ಆಮೇಲೆ ಊಟ ಮಾಡಿ ಬೇಗನೆ ಬಂದು ಕುಂತಿದ್ದೆ ರೀ, ಕಾಲ್ ಮಾಡ್ಬೇಕಂತ ಹೇಳಿರಿ ಸರ್.
ಅಂದರೆ ನಿಮ್ಮ ಡ್ಯೂಟಿ ಅಥವಾ ನಿಮ್ಮ ಕೆಲಸದ ಸಮಯ ಹೇಗಿರುತ್ತಲ್ಲಿ? ಅಂದರೆ ವೇಳೆ ಏನು?
ಸಮಯ ಸರ್ ಒಂದು ಫಿಕ್ಸ್ ಅಂತ ಇರೋಂಗಿಲ್ಲ ರೀ ಸರ್, ಯಾವಾಗೂ ಏನು ಈಗ 2 to 3 days continue ಕಳಿಸ್ಬೋದು ರೀ ಸರ, ಇಲ್ಲ ಫಿಕ್ಸ್ ಟೈಮು ಕಳಿಸ್ಬೋದು, ಏನು ಹೇಳಕ್ಕೆ ಬರಂಗಿಲ್ಲ ರೀ ಸರ್.
ಓಕೆ, ಬಟ್ ನಿಮಗೆ ಎಷ್ಟು ಮಿನಿಮಮ್ 8 ಅವರ್ ಡ್ಯೂಟಿನಾ?
ಹಾಗೇನಿಲ್ಲ ರೀ ಸರ್, ಒಂದೊಂದು ಸಲ 24 ಅವರ್ಸೂ ಇರ್ತೈತೆ ರೀ.
ಬಟ್
ಕಂಟಿನ್ಯೂ ನಿದ್ದೆನೇ ಇಲ್ಲದೆ 24 ಅವರ್ಸೂ ಡ್ಯೂಟಿ ಹಾಕ್ಬೋದು ರೀ, ಇಷ್ಟೇ ಗಂಟೆ ಅಂತ ಏನು ಇರಂಗಿಲ್ಲ ರೀ.
ಊಟದ ವ್ಯವಸ್ಥೆ ಎಲ್ಲ ಹೆಂಗಿರುತ್ತೆ?
ಊಟ ಸರ್ ಈಗ ಒಂದು ಫಿಕ್ಸ್ ರೂಟೀನ್ ಡ್ಯೂಟಿ ಇದ್ದರೆ ಎಲ್ಲ ನಮ್ಮ ಅಡುಗೆ ಮನೆಯಿಂದ ಪ್ರೊವೈಡ್ ಮಾಡ್ತಾರೆ ರೀ ಸರ್.
ಹ್ಞೂ.
ಅದು ಬಿಟ್ಟು ಈಗ ಏನರ ಬೇರೆ ಕಡೆ ಈಗ ನಾವು ಇವ್ರು ನಮ್ಮ ಇರೋ ಜಾಗದಿಂದ ಏನರ ದೂರ VIP duty ಒಳಗೂ ದೂರ ಹೋದೆವು ಅಂತಂದ್ರೆ ಅಲ್ಲಿ ಬೇಕಿದ್ರೆ ನಾವು ಖರೀದಿ ಮಾಡಿ ತಿನ್ಬೋದು, ಹಿಂಗೆ ಇರ್ತೈತೆ ರೀ.
VIP duty ಅಂದ್ರೇನು?
VIP ಅಂದರೆ ಈಗ ಒಬ್ಬೊಬ್ರು ವಿಶೇಷ ಈ ವ್ಯಕ್ತಿಗಳು ಇರ್ತಾರಲ್ಲ ರೀ ಸರ್, ಈಗ ಗವರ್ನರ್ ಆಗಿರ್ಬೋದು, ಆಮೇಲೆ ಮುಖ್ಯಮಂತ್ರಿ ಆಗಿರ್ಬೋದು, ಹಿಂಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಪ್ರೊಟೆಕ್ಷನ್ಗೆ ಏನಾದರೂ ಡ್ಯೂಟಿ ಹಾಕಿದ್ರು ಅಂತಂದ್ರೆ ಆ ಟೈಮ್ ಒಳಗೆ ಏನರ ನಾವು ಅವ್ರು ಈಗ ಅವ್ರು ಒಂದು ಕ್ಷೇತ್ರದಿಂದ ಬೇರೆ ಕ್ಷೇತ್ರಕ್ಕೆ ಹೋಗ್ತಿರ್ತಾರಲ್ಲ ರೀ ಸರ್, ಅವ್ರ ಜೋಡಿ ಅವ್ರದ್ದು ಏನರ ಪ್ರೊಟೆಕ್ಷನ್ ಒಳಗೆ ಹೋದ್ವು ಅಂತಂದ್ರೆ ಗಾಡಿ ಒಳಗೆ ಅಡ್ಡಾಡೋದು ಆಗ್ತೈತಲ್ಲ ರೀ, ಒಂದು ಜಾಗದೊಳಗೆ ಸ್ಟೇ ಇರೋಂಗಿಲ್ಲ ರೀ.
ಓಕೆ. ಅಂದರೆ ಅವರ ಅಂಗರಕ್ಷಕರಾಗಿ, ಬಾಡಿ ಗಾರ್ಡ್ಗಳಾಗಿ ಹೋಗು.
ಹಾಂ, ಅಂದ್ರೆ ಎಲ್ಲೂ ಹೆಂಗೂ ಡ್ಯೂಟಿ ಹಾಕ್ಬೋದು ರೀ ಸರ್ ನಮ್ಗೆ.
Okay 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 okay
ಈಗ ಏನರ ಬಾರ್ಡ್ರ್ ಒಳಗೆ ಡ್ಯೂಟಿ ಇದ್ದು ಅಂತಂದ್ರೆ ಒಂದು ರೂಟೀನ್ ಇರ್ತೈತೆ ರೀ ಸರ್. ಅಲ್ಲಿ ಡ್ಯೂಟಿನೂ ಒಂದು 3 ತಾಸು ಡ್ಯೂಟಿ ಮಾಡಿದ್ದು ಅಂತಂದ್ರೆ ಒಂದು 6 ತಾಸು ಮಿಡಲ್ ಒಳಗೆ ರೆಸ್ಟ್ ಕೊಡ್ತಾರೆ ರೀ ಸರ್.
ಓಕೆ. ಅಂದರೆ
24 ಅವರ್ಸ್ ಒಳಗೆ ಹಾಗೆ ರೂಟೀನ್ ರೀ ಸರ್. 3 ತಾಸು ವರ್ಕ್ ಮಾಡೋದು ಮತ್ತು 6 ತಾಸು ರೆಸ್ಟು ಹಿಂಗೆ ಇರತ್ತೆ ರೀ. ಅದನ್ನು ಬಿಟ್ಟು IS duty ಅಂತೇಳಿ ಕಳಿಸ್ತಾರೆ ರೀ ನಮ್ಗೆ. ಇಂಟರ್ನಲ್ ಸೆಕ್ಯೂರಿಟಿ ಅಂತಂದರೆ ಭಾರತ ದೇಶದೊಳಗೆ ಎಲ್ಲಿ ಬೇಕಿದ್ದರೂ ಕಳಿಸ್ಬೋದು ರೀ ಸರ್.
ಓಹೋ. ಬಟ್ ಎಲೆಕ್ಷನ್ ಟೈಮಲ್ಲೂ ಬೇರೆ ಬೇರೆ ಕಡೆನೂ ಹಾಕ್ತಾರೆ.
ನಾನು ಹಾಂ ಹೌದು ರೀ ಸರ್. ಈಗ ನಂದು ಪೋಸ್ಟಿಂಗ್ ಇರೋದು ಅಸ್ಸಾಂ ಒಳಗೆ ಇತ್ತು ರೀ ಸರ್.
ಹ್ಞೂ.
ಜೂನ್ ಒಳಗೆ ಇಲ್ಲಿ ಜಮ್ಮು ಕಾಶ್ಮೀರ ಅಮರನಾಥ ಯಾತ್ರೆ ಅಂತ ಇರತ್ತಲ್ಲ ರೀ ಸರ್,
ಹೌದು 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 ಹೌದು
ಇಲ್ಲಿ ದೊಡ್ಡ ಪರಮೇಶ್ವರನ ಗುಹೆ ಒಳಗೆ ಅಮರನಾಥ ಅಂತ ಅದಾರಲ್ಲ ರೀ ಸರ್, ಆ ಜಾತ್ರೆ ಒಳಗೆ ಅದು ಡ್ಯೂಟಿಗೆ ಅಂತ ಹೇಳಿ ಬಂದಿದ್ದು ರೀ ಸರ್ ಜೂನ್ ಒಳಗೆ ರೀ.
ಹೌದು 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 ಹೌದು. ಹ್ಞೂ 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 ಹ್ಞೂ.
ಅದು ಆಗಸ್ಟ್ 19ಕ್ಕೆ ಜಾತ್ರೆ ಮುಗೀತು ರೀ ಸರ್. ಈಗ ಎಲೆಕ್ಷನ್, ವಿಧಾನಸಭೆ ಎಲೆಕ್ಷನ್ ಅದಾವ ಅಂತೇಳಿ ಮತ್ತೆ ಇಲ್ಲೇ ಉಳ್ಕೊಂಡೇವು ರೀ.
ಈಗ ಜಮ್ಮು ಕಾಶ್ಮೀರದಲ್ಲಿ ನೀವು ಹೆಚ್ಚು ಕೆಲಸ ಮಾಡಿರೋದಾ ಈ 2 ವರ್ಷದಲ್ಲಿ?
ಇಲ್ಲ ಸರ್, ನಾನು ಅಸ್ಸಾಂ ಒಳಗೆ ಕೆಲಸ ಮಾಡೋದು ರೀ. ಈಗ ವಿಶೇಷ ಅಂದ್ರೆ IS duty ಅಂತ ಹೇಳಿ ಈಗ ಜಮ್ಮು ಕಾಶ್ಮೀರ ಒಳಗೆ ಕಳ್ಸಿದ್ದಾರೆ ರೀ ನಮಗೆ.
ಅಂದರೆ ನೀವು ಬಾರ್ಡ್ರಲ್ಲ, ಗಡಿಯಲ್ಲ ಇರೋದು?
ಹಾಂ, ಅಂದರೆ ಈಗ ಇಲ್ಲಿ ಎಲೆಕ್ಷನ್ ಅದಾವಲ್ಲ ರೀ ಸರ್, 1 ಲಕ್ಷ ಸೈನಿಕರನ್ನ ಡಿಪ್ಲಾಯ್ಮೆಂಟ್ ಮಾಡಿದ್ದಾರೆ ಸರ್ ಈಗ ಪ್ರೆಸೆಂಟ್ ರೀ.
ಓಹೋ. ಪರಿಸ್ಥಿತಿ ಹೇಗೆ? ಭಾಳ ಉದ್ವಿಗ್ನನ ಅಥವಾ
ಈ ಮೊದ್ಲಿನ್ಕಿಂತ ಭಾಳ ಚಲೋ ಐತ್ರಿ ಸರ್ ಈಗ, ಹಾಗೇನಿಲ್ಲ ರೀ.
ಭಾಳ ಚಲೋ ಇದೆ,
ಹಾಂ, ಭಾಳ ಬೆಸ್ಟ್ ಐತ್ರಿ ಸರ್.
ಬಾಲ ಬಿಚ್ಚಲ್ಲ ಅಂತ?
ಹಾಂ ಹೌದು ರೀ ಸರ್.
ಓಕೆ.
ಈಗ ಅಂತಂದರೆ ಎಲ್ಲ ಪವರ್ ನಮ್ಮ ಕಡೆ ಐತಲ್ಲ ರೀ ಸರ್, ಮೊದಲಿನ ಹಂಗೆ ಪರಿಸ್ಥಿತಿ ಇಲ್ಲ ರೀ ಸರ್ ಈಗ.
ಅವಾಗ ಅದಕ್ಕೆ ವಿಶೇಷ ಸ್ಥಾನಮಾನ ಇತ್ತು ಅಂತ.
ಹಾಂ, ಹಂಗಿತ್ತಲ್ಲ ರೀ ಸರ್. ಮತ್ತು ಮೊದ್ಲು ಗೌರ್ಮೆಂಟ್ ಅಷ್ಟು ಇದು ನಮ್ಗೆ ಅಧಿಕಾರ ಕೊಟ್ಟಿರ್ಲಿಲ್ಲಲ್ಲ ರೀ ಸರ್. ಈಗ ಹಾಗಿಲ್ಲ, ಅವ್ರು ಒಂದು ಒಬ್ರಿಗೆ ಹೊಡೆದ್ರೆ ನಾವು ಅವ್ರು ಬಿಡೋದೇ ಇಲ್ಲ, ಹಂಗೆ ಐತ್ರಿ ಸಿಚುವೇಶನ್ ರೀ ಸರ್.
ಹೌದಾ? ಅಂದರೆ ಮೊದಲು ಕಲ್ಲು ಹೊಡೆದ್ರು ಹೊಡೆಸ್ಕೊಳ್ಬೇಕಿತ್ತಾ?
ಮೊದಲು ಅಷ್ಟು ಹಂಗೆ ಅಂದ್ರೆ ಅಷ್ಟು ನಮ್ಮ ಕಡೆ ಇದಿರ್ಲಿಲ್ಲ ರೀ ಸರ್. ಸ್ವಲ್ಪ ವಿಚಾರ ಮಾಡಿ ಪರ್ಮಿಷನ್ ತೊಗೊಂಡು ಮಾಡೋದಿತ್ತು ಹಿಂಗೆ ರೀ.
ಓಕೆ.
ಈಗೆಲ್ಲ
ಒಬ್ಬ ಈಗ ನಿಮ್ಮ ಕತೆಗೆ ಆಮೇಲೆ ಬರ್ತೀನಿ, ಬಟ್ ಒಂದೆರಡು ಪ್ರಶ್ನೆ ಇದಾವೆ, ಕೇಳ್ಬಿಡ್ಬೋದಾ?
ಹಾಂ, ಕೇಳಿರಿ ಸರ್, ಕೇಳಿರಿ, ಏನು ತೊಂದರೆ ಇಲ್ಲ.
ಅಂದರೆ ಒಬ್ಬರು ಸೈನಿಕರಾಗಿ ಈಗ ಅಲ್ಲಿರೋ ಯಾರು ಉಗ್ರಗಾಮಿಗಳು ಅಂತ ಅಲ್ಲ, ಬಟ್ ಅಲ್ಲಿರೋರ ಪ್ರಜೆಗಳ ವೇಷದಲ್ಲಿರೋರು ಯಾರು ಕಲ್ಲು ಹೊಡೆದ್ರು ಅಥವಾ
ಈಗ ಪ್ರಾಬ್ಲಮ್ ಹೆಂಗೆ ಆಗ್ತೈತೆ ಅಂದ್ರೆ ರೀ ಸರ್, ಈಗ ನಾವು ಏನು ಇರ್ತೇವೆ ರೀ, ನಾವು ಒಂದು ಯೂನಿಫಾರ್ಮ್ ಅಂತ ನಮ್ದು ಕೋಡ್ ಇರುತ್ತಲ್ಲ ರೀ ಸರ್. ಈಗ ಅಪೋಸಿಟ್ ಇದ್ದ ವ್ಯಕ್ತಿಗೆ ಇವ ಒಬ್ಬ ಫೌಜಿ ಅದಾನ, ಇವ ಒಬ್ಬ ಸೈನಿಕ ಅದಾನ ಅಂತ ಅವ್ರು ಆಟೋಮೆಟಿಕ್ ಅವ್ರಿಗೆ ಈಸಿಯಾಗಿ ಗೊತ್ತಾಗ್ಬಿಡ್ತೈತೆ ರೀ.
ಗೊತ್ತಾಗುತ್ತೆ.
ಬಟ್ ನಾವು ಒಂದು ಎಲ್ಲ ಅಬ್ಸರ್ವ್ ಮಾಡ್ಬೇಕಂತಂದ್ರೆ ನಮ್ದು ಏನು ವ್ಯೂ ಇರತ್ತೆ ರೀ, ಅವ ನಾರ್ಮಲ್ ಮನುಷ್ಯ ಅದಾನು, ಯಾರು ಅದಾನು, ನಮ್ಗೆ ಅಷ್ಟು ಈಸಿಯಾಗಿ ಗೊತ್ತಾಗಂಗಿಲ್ಲ ರೀ ಸರ್ ಅವು ಯಾವ ವೇಷದೊಳಗೆ ಇರ್ತಾರೋ ಹೆಂಗೆ ಅಂತ ಹೇಳಿ.
ಅದೇ ಅಮಾಯಕನಿಗೆ ಶಿಕ್ಷೆ ಆಗಬಾರ್ದು ಅಂತ.
ಸೊ ಕನ್ಫರ್ಮೇಷನ್ ಆಗೋ ಮಟ್ಟ ನಾವು ಏನೂ ಮಾಡೋಂಗಿಲ್ಲಲ್ಲ ರೀ ಸರ್. ಅವರಿಂದ ಏನರ ಅವ್ರು ನಮ್ಮ ಮೇಲೆ ಏನರ ಅಟ್ಯಾಕ್ ಮಾಡಿದ್ರೆ ಅಷ್ಟೇ ನಾವು ಆ ಟೈಮ್ ಒಳಗೆ ಆ್ಯಕ್ಷನ್ ತೊಗೋಬೇಕಾಗ್ತೈತಲ್ಲ ರೀ.
ಹ್ಞೂ ಹ್ಞೂ
ಹಾಂ, ಹಿಂಗಿರತ್ತೆ ರೀ. ಈಗ ಅವ್ರು ಏನರ ಇಂಟೆನ್ಷನ್ ಹೊಡಿಬೇಕಂತಿದ್ರೆ ನಮ್ಗೆ ಗೊತ್ತಾಗೋಕ್ಕಿಂತ ಬಿಫೋರ್ ಅವ್ರು ಹೊಡೆದಾಗನ ಗೊತ್ತಾಗೋದಲ್ಲ ರೀ ಸರ್ ನಮ್ಗೆ ಇವ ಇಂಥವ ವ್ಯಕ್ತಿ ಅದಾನ ಅಂತೇಳಿ.
ಬಟ್ ಅವರು ಉಗ್ರಗಾಮಿನೋ ಅಲ್ವೋ ಅಂತ ಆ ಎನ್ಕ್ವೈರಿ ಮಾಡಲಿಕ್ಕೆ ಒಂದು ಗುಪ್ತದಳ ಟೀಮ್ ಇರುತ್ತಾ?
ನಾವು ಎನ್ಕ್ವೈರಿ ಮಾಡ್ಬೋದು ರೀ ಸರ್. ಬಟ್ ಈಗ ಹೆಂಗಿರತ್ತೆ, ಈಗ ಎಲ್ಲರಿಗೂ ಚೆಕ್ ಮಾಡಕ್ಕೆ ಆಗಂಗಿಲ್ಲ ರೀ ಸರ್, ನೀ ಯಾರು ನೀ ಯಾರು ಅಂತೇಳಿ.
ಹೌದು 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 ಹೌದು
ಈಗ ಅವ್ರ ಮೇಲೆ ಏನಾದರೂ ಭಾಳ ಏನರ ಅವ್ರ ಕಡೆ ನಮ್ಗೆ ಏನಾದರೂ ವೆಪನ್ಸ್ ಕಂಡ್ರೆ, ಬಂದೂಕ್ ಅದು ಏನರ ಹಿಂಗೆ ಅವ್ರ ಕಡೆ ನಮ್ಮ ಕಣ್ಣಿಗೆ ಕಂಡ್ರೆ ಅಷ್ಟೇ ನಾವು ಅವ್ರಿಗೆ ನಿಲ್ಲಿಸಿ ಕೇಳ್ಬೇಕಲ್ಲ ರೀ ಸರ್.
ಹೌದು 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 ಹೌದು
ಸೊ ಇದು ಸಮಸ್ಯೆ ಇರ್ತೈತೆ ರೀ. ಈಗ ಈಸಿಯಾಗಿ ಗೊತ್ತಾಗ್ಬಿಟ್ರೆ ನಾವು ಯಾರು ಬೇಕಿದ್ದರೂ ಇದು ಮಾಡ್ಬೋದು, ಬಟ್ ಅವ್ರು ಗೊತ್ತಾಗಕ್ಕೆ ಬಿಡಂಗಿಲ್ಲಲ್ಲ ರೀ.
ಹೌದು ಹೌದು. ಅದು ಗೊತ್ತಾಗಿ ಪಾಪ ಅವರೆಲ್ಲ ಕಳ್ಳರು ಮುಂಜಾಗ್ರತೆ ವಹಿಸ್ಕೊಂಡೇ ಬಂದಿರ್ತಾರೆ.
ಹಾಂ, ಅವರೆಲ್ಲ ಮೊದಲೇ ಪ್ಲ್ಯಾನಿಂಗ್ ಮಾಡಿನೇ ಬಂದಿರ್ತಾರಲ್ಲ ರೀ ಸರ್, ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತೇಳಿ.
ಬಟ್ ನಿಮ್ಮ ಕಣ್ಣೆದುರುಗಡೆ ಉಗ್ರರು
ಆಮೇಲೆ ಏನಾಗತ್ತೆ ಸರ್, ಒಂದು ವೇಳೆ ಅವ್ರು ಏನಾದರೂ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರೆ SOG ಅಂತ ಇರತ್ತೆ, ಆಮೇಲೆ ಸ್ಪೆಷಲ್ ಪ್ಯಾರಾ ಕಮಾಂಡೋ ಅಂತ ಇರ್ತಾರೆ ರೀ. ಅದೇನಾರ ಆಗಿಬಿಟ್ರೆ ಆಟೋಮೆಟಿಕ್ ಆಗಿ ಸರ್ಚ್ ಆಪ್ರೇಷನ್ ಮಾಡ್ತಾರೆ. ಅವ್ರು ಒಂದು ವೇಳೆ ಓಡಿ ಹೋದ್ರೂ ಆಮೇಲೆ ಅವ್ರಿಗೆ ಎನ್ಕೌಂಟ್ರದ್ದು ಅದು ಇದೆಲ್ಲ ಆಗ್ತೈತೆ ರೀ ಸರ್.
ಎನ್ಕೌಂಟ್ರ್ ಮಾಡಲೇಬೇಕು ಅಲ್ಲಿ, ಬಟ್ ಪರ್ಮಿಷನ್ ತಗೊಳ್ಳಿಕ್ಕೆ ಯಾರೂ ಹಿರಿಯ ಅಧಿಕಾರಿಗಳು ಇಲ್ಲ ಅಂದಾಗ ನಿಮ್ಮ ಆಪ್ಷನ್ ಏನು?
ಒಂದು ವೇಳೆ ನಮ್ಮ ಮೇಲೆ ಏನಾದರೂ ಅಟ್ಯಾಕ್ ಆಗಿದ್ದು ಕನ್ಫರ್ಮೇಷನ್ ಆದರೆ ಎಲ್ಲ ಆದರೆ ಆಗಿಂದ ಇನ್ಸ್ಟಂಟ್ ಆ್ಯಕ್ಷನ್ ಆಗಿಬಿಡ್ತೈತೆ ರೀ ಸರ್. ಆಗಿಂದ ಆಗನ ಎನ್ಕೌಂಟರ್ ಚಾಲು ಆಗಿಬಿಡ್ತೈತಿ.
ಓಹೋ.
ಹಾಂ ಸರ್.
ಬಟ್ ಅದಕ್ಕೇನು ಕೇಸ್ ಇರಲ್ಲ?
ಏನಿರಲ್ಲ ಸರ್, ಏನಿರಲ್ಲ.
ಬಟ್ ಆನಂತರ ಅಕಸ್ಮಾತ್ ಒಂದು ವೇಳೆ ಆತ ಅಮಾಯಕ ಅಂತ ಗೊತ್ತಾದರೆ?
ಈಗ ಹೆಂಗೆ ಇರ್ತೈತೆ ಅಂದ್ರೆ ಸರ್, ಗುಂಡಿನ ನಾವು ಉತ್ತರ ಗುಂಡಿನಿಂದ ಕೊಡ್ಬೇಕಾಗ್ತೈತಿ. ಈಗ ಒಂದು ವೇಳೆ ಅವ್ರು ನಮ್ಗೆ ಕಲ್ಲು ಹೊಡೆದಾರ ಅಂದ್ರೆ ನಾವು ಅವ್ರಿಗೆ ಗುಂಡು ಹೊಡ್ಯಂಗಿಲ್ಲ ರೀ.
ಹಾಂ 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 ಹಾಂ.
ಮೊದಲು ಹೆಂಗಿತ್ತು ನಮ್ಮ ಮೇಲೆ ಇಲ್ಲಿ ಜಮ್ಮು ಕಾಶ್ಮೀರ ಒಳಗೆ ಕಲ್ಲು ತೂರಾಟ ಅದು ಇದು ಭಾಳ ಆಗ್ತಿತ್ತು ರೀ. ಅವಾಗ ಏನಿತ್ತು, ನಾವು ಬರೇ ಪರಿಸ್ಥಿತಿ ಮೇಂಟೈನ್ ಮಾಡ್ಬೇಕಂತಿತ್ತು ರೀ ಸರ್ ಆ ಟೈಮ್ ಒಳಗೆ ಮೊದಲು ಗೌರ್ಮೆಂಟ್.
ಓ, ಅಂದರೆ
ಬಟ್ ಈಗ ಹೆಂಗೈತಿ, ಕಲ್ಲಿನ ಉತ್ತರ ಕಲ್ಲಿನ ಸರ್. ಒಂದು ವೇಳೆ ಅವ್ರ ಮೇಲೆ ನಮ್ಮ ಮೇಲೆ ಏನಾದರೂ ಕಲ್ಲು ಒಗದಾರ ಅಂದ್ರೆ ನಾವು ಹೊಳ್ಳಿ ಅವ್ರ ಮೇಲೆ ಕಲ್ಲು ಒಗಿಬೋದು. ಬಟ್ ಮೊದಲು ಹಂಗಿರಲಿಲ್ಲ ರೀ.
ಓಹೋ, ಮೊದಲು ನಿಮಗೆ
ನಾವು ಪರಿಸ್ಥಿತಿಯನ್ನ ನಾವು ಕಂಟ್ರೋಲ್ ಮಾಡೋದೈತ್ರಿ ಮೊದಲು ರೀ. ಈಗ ಹಂಗಿಲ್ಲ ರೀ. ಅವೇನ್ರ ನಮ್ಮ ಕಲ್ಲು ಹೊಡ್ಯಾತಾನಂದ್ರೆ ನಾವು ಕಲ್ಲು ಹೊಡಿಬೋದು ರೀ.
ಗುಂಡು ಹೊಡಿಯಂಗಿಲ್ಲ.
ಅವ್ರು ಏನಾದರೂ ನಮ್ಮ ಮೇಲೆ ಗುಂಡು ಹಾರಿಸಿದ್ರೆ ನಾವು ಗುಂಡು ಹಾರಿಸ್ಬೋದು.
ಓಹೋ ಹೋ ಹೋ ಹೋ. ಅಂದರೆ ಮೊದಲು ಕೇವಲ ಒಂದು ರಕ್ಷಾ ಕವಚ ಇಟ್ಕೊಂಡು ಅದನ್ನು ಫೇಸ್ ಮಾಡಬೇಕಿತ್ತೇ ಹೊರತು.
ಹಾಂ, ಮೊದಲು ಏನಿತ್ತು, ನಾವು ನಮ್ಮನ್ನ ಬಚಾವ್ ಮಾಡ್ಕೊಳ್ಳೋದು, ಬಟ್ ಅವ್ರಿಗೇನು ಗಾಯ ಮಾಡೋಂಗಿಲ್ಲ. ಮೊದ್ಲಿನ ಸಿಚುವೇಶನ್ ಹಂಗಿತ್ತು ರೀ.
ಓಹೋ.
ಈಗ ಹಂಗಿಲ್ಲ, ಅವೇನಾದರೂ ನಮ್ಗೆ ಧಕ್ಕೆ ಮಾಡತ್ತಾನಂದ್ರೆ ನಾವು ಅವ್ನ್ಗೆ ಧಕ್ಕೆ ಮಾಡ್ಬೋದು, ಹಂಗಿರ್ತೈತಿ.
ಈಗ ಒಬ್ಬರು ಸೈನಿಕರಾಗಿ ಈ ದೇಶದ ರಾಜಕೀಯ ವ್ಯವಸ್ಥೆ ಅಥವಾ ರಾಜಕೀಯ ನಾಯಕರುಗಳು ನಿಮಗೆ ಹೆಚ್ಚು ಪರ್ಮಿಷನ್ ಕೊಡೋದು ಅಥವಾ ನಿಮ್ಮನ್ನು ಸ್ವಲ್ಪ ಫ್ರೀ ಬಿಡೋದು, ಇದೆಲ್ಲ ನಿಮ್ಮ ಕಂಟ್ರೋಲಾಗಿ ಇರುತ್ತಾ ಅಥವಾ ಏನದು? ಅಂದರೆ ನಿಮಗೆ ಫ್ರೀ ಇದೆಯಾ ಆ್ಯಕ್ಚುಲಿ ಏನಾದರೂ ಆ್ಯಕ್ಷನ್ ತಗೊಳ್ಬೇಕು ಅಂದರೆ?
ಫ್ರೀ ಅಂತ ಹಾಗೇನಿಲ್ಲ ಸರ್. ಎಲ್ಲ ನಮ್ಮ ಈಗ ಹೆಂಗಿರತ್ತಂದ್ರೆ ಸರ್, ಒಬ್ಬ ಬೆಲ್ಟು ಕ್ಯಾಪದ ಡ್ಯೂಟಿ ಮಾಡತ್ತಾನ ಅಂತಂದ್ರೆ ಎಲ್ಲ ಕಡೆಯಿಂದ ಅವ ಬಂಧನಕ್ಕೊಳಗಾಗಿದಾನ ಅಂತಾನೆ ಅರ್ಥ ರೀ ಸರ್.
ಹೌದಾ?
ಹಾಂ, ಈಗ ಒಬ್ಬ ಸಿವಿಲ್ ಅದಾನ ಅಂತಂದ್ರೆ ಅವ ಏನು ಬೇಕಿದ್ರು ಅವ್ನ ಮನ್ಸಿಗೆ ಬಂದಿದ್ದು ಮಾಡ್ಬೋದು ರೀ. ಬಟ್ ನಾವು ಹಂಗೆ ಮಾಡೋಂಗಿಲ್ಲ ರೀ. ಎಲ್ಲ ಕಟ್ಟಳೆ, ಕಾನೂನು ಕಟ್ಟಳೆಯನ್ನು ನೋಡಿನ ನಮ್ಮ ಏನು ಕಾರ್ಯ ಅದಾವ ಅವನ್ನೆಲ್ಲ ಮಾಡ್ಬೇಕಾಗ್ತೈತಿ.
ಯಾರು ಅಂದರೆ ಯಾರು ಮನಸ್ಸಿಗೆ ಬಂದಿದ್ದು ಮಾಡ್ಬೋದು ಅಂದ್ರಲ್ಲ, ಯಾರವರು?
ಈಗ ಅವನೊಬ್ಬ ಭಾರತದ ಪ್ರಜೆ ಅದಾನ ಅಂತಂದ್ರೆ ಅವಂಗೂ ರೂಲ್ಸು ರೆಗ್ಯುಲೇಷನ್ಸ್ ಹಾಕೋರು ಅಷ್ಟು ಇರಂಗಿಲ್ಲ ರೀ. ಅವ ಏನೂ ಮಾಡ್ಬೋದು, ಬಟ್ ನಾವು ಹಂಗಿಲ್ಲಲ್ಲ ರೀ ಸರ್. ಈಗ ಒಂದು ಸಂವಿಧಾನದ ಅಡಿ ಒಳಗೆ ನಾವು ಸರ್ವಿಸ್ ಮಾಡತ್ತೇವೆ ಅಂತಂದ್ರೆ ನಾವು ನಮ್ಮದೇ ಆದಂಥ ಒಂದು ಕೆಲವೊಂದು ಇವಕ್ಕೆ ಫಾಲೋ ಮಾಡ್ಬೇಕಾಗ್ತದಲ್ಲ ರೀ.
ಓಕೆ ಓಕೆ, ಖಂಡಿತ ಖಂಡಿತ. ಅಂದರೆ ಅದರದ್ದೇ ಆದ ನೀತಿ ಸಂಹಿತೆ ಇರುತ್ತೆ.
ಅಂದ್ರೆ ಒಂದು ನಾರ್ಮಲ್ ಪ್ರಜೆಕ್ಕಿಂತ ನಮಗೆ ಹೆಚ್ಚು ಕಾನೂನುಗಳು ಅಪ್ಲೈ ಆಗ್ತಾವೆ ನಾ ಹೇಳೋದು ಉದ್ದೇಶ ರೀ.
ಖಂಡಿತ.
ನಮ್ಗೆ ಎಷ್ಟು ಅಧಿಕಾರ ಇರುತ್ತಲ್ಲ ರೀ ಸರ್, ಅದಕ್ಕಿಂತ ಜಾಸ್ತಿ ಸ್ವಲ್ಪ ನಮ್ಗೆ ಜವಾಬ್ದಾರಿನೂ ಇರ್ತೈತಿ. ಜವಾಬ್ದಾರಿ ಎಲ್ಲಿ ಇರ್ತೈತಿ ಅಲ್ಲಿನೂ ಸ್ವಲ್ಪ ಕಮ್ಮಿ ಇದಿರತ್ತಂತ ನಾ ಹೇಳೋದು ರೀ.
ಅಂದರೆ ಹಿಂಸೆಯನ್ನು ನಿಯಂತ್ರಿಸುವುದು ಅಥವಾ ಹಿಂಸೆಯನ್ನು ತಡೆ ಹಿಡಿಯೋದೇ ಆಗಿರೋದೇ ಹೊರತು ಹಿಂಸೆ ಮಾಡುವ ಅವಕಾಶ ನಿಮಗಿರಲ್ಲ.
ಹಾಂ, ಯಾಕಂತಂದ್ರೆ ಸರ್ ನಮ್ಮ ಕಡೆ ಅಧಿಕಾರ ಇರ್ತೈತಂದ್ರೆ ದುರುಪಯೋಗ ಪಡಿಸ್ಕೊಳ್ಳೋರು ಭಾಳ ಜನ ಇರ್ತಾರಲ್ಲ ರೀ. ಹೀಗಾಗಿ
ಅಯ್ಯೋ ಖಂಡಿತ ಖಂಡಿತ ಖಂಡಿತ
ಹಾಂ, ಅದಕ್ಕಾಗಿ ನಮಗೂ ಕೆಲವೊಂದಷ್ಟು ಕಾನೂನು ಕಟ್ಟಳೆ ಇರ್ತಾವಲ್ಲ ರೀ ಸರ್, ಅವೆಲ್ಲ ಫಾಲೋ ಮಾಡ್ಬೇಕಾಗ್ತೈತಿ.
ಖಂಡಿತ. ಕೈಗೆ ಅಸ್ತ್ರವನ್ನು ಕೊಡೋದು ಮತ್ತು ಅಸ್ತ್ರದ ಜೊತೆಗೆ ನಿಮಗೊಂದಷ್ಟು ವಿಧಿ ವಿಧಾನಗಳನ್ನು ವಿಧಿಸೋದು ಕೂಡ ಅನಿವಾರ್ಯ.
ಹಾಂ, ಯಾಕಂದ್ರೆ ನಮ್ಮ ಕಡೆ 24 ಗಂಟೆ ಗುಂಡು ಬಂದೂಕು ಇರ್ತಾವಲ್ಲ ರೀ ಸರ್. ಈಗ ಯಾರೋ ಮನಸ್ಥಿತಿ ಸರಿ ಇಲ್ದವ್ರ ಕಡೆ ಕೊಟ್ರೆ ಅವ್ ಮನಸ್ಸಿಗೆ ಬಡ್ದಂಗೆ ಮಾಡಿಬಿಟ್ರೆ ಅಪಾಯ ಆಗೋದು ಭಾಳ ಇರತ್ತಲ್ಲ ರೀ ಸರ್.
ಹ್ಞೂ
ಹೀಗಾಗಿ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಇರ್ತೈತೆ ರೀ ಎಲ್ಲಾನು.
ಇರಲಿ ಸರ್, ನನಗೆ ಬಟ್ ಏನು ಆ ಕಡೆ ತುಂಬ ಚಳಿ ಅಂತಾರೆ, ಹೌದಾ?
ಇಲ್ಲಿ ಎರಡು ಥರ ಐತ್ರಿ ಸರ್. ಈಗ ನಮ್ಮ ಬೆಳಗಾವಿ ಬೆಂಗಳೂರು ಹೆಂಗಲ್ಲ ರೀ ಸರ್.
ಓಹೋ, ಅಲ್ಲಿ ಮೇಲ್ಗಡೆ ಬಿಸಿಲು, ಇಲ್ಲಿ ಕಡೆ.
ಈಗ ನಮ್ಮ ಬೆಳಗಾವಿ ಉತ್ತರಕ್ಕೆ ಹೆಂಗೆ ಆಗ್ತೈತಿ ಹಂಗೆ ಕಾಶ್ಮೀರ ಆಗ್ತೈತೆ ರೀ. ಬೆಂಗಳೂರು ದಕ್ಷಿಣಕ್ಕೆ ಹೆಂಗೆ ಆಗ್ತೈತಿ ಹಂಗೆ ಜಮ್ಮು ಆಗ್ತೈತೆ ರೀ ಸರ್. ಜಮ್ಮು ಒಳಗೆ ತೀರಾ ಬೇಸಿಗೆ, ಆಮೇಲೆ ಕಾಶ್ಮೀರ ಒಳಗೆ ತೀರಾ ಚಳಿ ಹಂಗೈತೆ ರೀ ಸರ್.
ಓಹೋ ಓಹೋ ಹೋ,
ಈಗ ಅಲ್ಲಿ ಕಾಶ್ಮೀರ ಒಳಗೆ 10 ಡಿಗ್ರಿ ಸೆಲ್ಸಿಯಸ್ ಐತಂದ್ರೆ ಇಲ್ಲಿ 40 ಡಿಗ್ರಿ ಇರ್ತೈತೆ ರೀ ಜಮ್ಮು ಒಳಗೆ ರೀ.
ಎರಡು ಪ್ರತಿ ಏನು ತದ್ವಿರುದ್ಧ ತದ್ವಿರುದ್ಧ.
ಫುಲ್ ವೇರಿಯೇಷನ್ ರೀ, ಎರಡೂ ಉತ್ತರ ದಕ್ಷಿಣ ಎಲ್ಲ ವೇರಿಯೇಷನ್.
ಹ್ಞೂ.
ಹಾಂ, ಹೌದು ರೀ ಸರ್.
ಅಂದರೆ ಈಗ ನೀವು ಚೀನಾ ಗಡಿಯಲ್ಲಿ.
ನಾವೀಗ ಪಾಕಿಸ್ತಾನ ಗಡಿಗೆ ನಿಯರ್ ಅದೇವಿ ರೀ ಸರ್. ಒಂದು 40 ಕಿಲೋಮೀಟ್ರ್ ಆಗ್ತೈತೆ ರೀ ಇಲ್ಲಿಂದ.
Okay, but
main Jammu city ಅದೇವಿ ರೀ ಸರ್ ನಾವು. ಲೆಫ್ಟಿನೆಂಟ್ ಗವರ್ನರ್ ಇರ್ತಾರಲ್ಲ ರೀ ಸರ್, ಅವ್ರದ್ದು ನಮ್ಮ ವಿಧಾನಸೌಧ ಹೆಂಗಿಲ್ಲ ರೀ ಬೆಂಗಳೂರು, ಹಂಗಿಲ್ಲಿ ಸಿವಿಲ್ ಸೆಕ್ರೆಟ್ರಿಯೇಟ್ ನಾಗರಿಕ ಸಚಿವಾಲಯ ಅಂತ ಐತಿ.
ಹ್ಞೂ ಹ್ಞೂ ಹ್ಞೂ
ಆ ಥರ ಔಟರ್ ಪ್ರೊಟೆಕ್ಷನ್ ಒಳಗೆ ನಾವು ಅದೇವಿ ರೀ ಸರ್.
ಇರಲಿ, ಭಗವಂತ ನಿಮ್ಮನ್ನು ಚೆನ್ನಾಗಿಡಲಿ. ಯಾಕಂದರೆ ನಿಮ್ಮಂಥವರಿಂದ ಅದು ಸುಮ್ಮನೆ ಹೇಳೋದಲ್ಲ, ಅದು ನಮಗೆ ಗೊತ್ತಿಲ್ಲ.
ಹಾಂ
ಇವತ್ತು ನಾವು ಈಗ ನಮ್ಮ ಸುತ್ತಮುತ್ತ ಇರೋರು ಪೊಲೀಸರು, ನಮಗೆ ದೂರ ಇರೋರು ಸೈನಿಕರು.
ಹಾಂ ಸರ್, ಹೌದು.
ಸಾಮಾನ್ಯವಾಗಿ ಅಷ್ಟೇ, ಹತ್ರ ಇರೋರ ಬಗ್ಗೆ ಅಸಡ್ಡೆ ಬರುತ್ತೆ, ದೂರ ಇರೋರ ಬಗ್ಗೆ ಗೌರವ ಬರುತ್ತೆ ಅಲ್ವಾ ಅದು?
ಹಾಂ, ಹೌದು ಹೌದು ರೀ ಸರ್.
ಬಟ್ ನೀವು ದೂರ ಇದ್ದೀರಿ ಅಂತಲ್ಲ, ನಿಮ್ಮ ಕಾರ್ಯದ, ನಿಮ್ಮ ಕೆಲಸದ, ನಿಮ್ಮ ಯಾಕಂದರೆ ಹುತಾತ್ಮರಾದ ಎಷ್ಟೋ ಮಹನೀಯರು ಅವರು ಅವರ ಬದುಕನ್ನೇ ನಮ್ಮ ದೇಶಕ್ಕೋಸ್ಕರ, ನಮಗೋಸ್ಕರ ಅರ್ಪಿಸಿದ್ದಾರೆ.
ಭಾಳ ಜನ ರೀ ಸರ್.